ರಾಯಚೂರು ಕ್ಷೇತ್ರದಲ್ಲಿ ನಾಳೆ ನಡೆಯುವ ಮತದಾನಕ್ಕೆ ಎಲ್ಲಾ ಸಿದ್ಧತೆ ನಡೆದಿದೆ. ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 20,10,437 ಮತದಾರರಿದ್ದು 2,000ಕ್ಕೂ ಹೆಚ್ಚು ಮತಗಟ್ಟೆಯನ್ನ ತೆರೆಯಲಾಗ್ತಾ ಇದೆ. ರಾಯಚೂರು ಜಿಲ್ಲೆಯಲ್ಲಿ 8,464 ಅಧಿಕಾರಿ ಹಾಗೂ ಸಿಬ್ಬಂದಿ ನೇಮಕವನ್ನ ಮಾಡಲಾಗಿದೆ ಎಂದು ಚುನಾವಣಾ ಅಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ಎಲ್ ಚಂದ್ರಶೇಖರ್ ನಾಯಕ ತಿಳಿಸಿದರು. ಒಟ್ಟು 8 ಅಭ್ಯರ್ಥಿಗಳು ಕಣಕ್ಕಿಳಿಯಲಿದ್ದು 9,94,646 ಪುರುಷ ಮತದಾರರು ಹಾಗೂ 10,15,158 ಮಹಿಳಾ ಮತದಾರರಿದ್ದಾರೆ. ಜಿಲ್ಲೆಯಲ್ಲಿ 479 ಸೂಕ್ಷ್ಮ ಮತಗಟ್ಟೆಗಳಿವೆ. 2,803 ಮತಗಟ್ಟೆಗಳಲ್ಲಿ 1,471 ಮತಗಟ್ಟೆಗಳಲ್ಲಿ ವೆಬ್ ಕಾಸ್ಟಿಂಗ್ ಮತ್ತು 309 ಮೈಕ್ರೋ ಅಬ್ಸರ್ವರ್ಗಳನ್ನ ನೇಮಕಾತಿ ಮಾಡಲಾಗಿದೆ. ಕಳೆದ ರಾತ್ರಿಯಿಂದ ನಾಳೆ ಮಧ್ಯರಾತ್ರಿವರೆಗೂ ಮದ್ಯ ಮಾರಾಟ ಬಂದ್ ಮಾಡಲಾಗಿದೆ ಎಂದು ಈಗಾಗಲೇ ಡಿಸಿ ಮಾಹಿತಿಯನ್ನ ನೀಡಿದ್ದಾರೆ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿಯ ಅಧ್ಯಕ್ಷ ರಾಹುಲ್ ತುಕಾರಾಂ ಪಾಂಡ್ವೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಿಖಿಲ್ ಬಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
Number 7 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಇಲ್ಲಿ ಪ್ರತಿಯೊಂದು ಸೆಕ್ಟರ್ ಆಫೀಸರ್ಸ್ ಜೊತೆ ಸೆಕ್ಟರ್ ಆಫೀಸರ್ಸ್ ಪ್ರತಿಯೊಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಸುಮಾರು 18ರಿಂದ 22 ಸೆಕ್ಟರ್ಗಳನ್ನ ಮಾಡಿದೀವಿ ನಾವು. 18ರಿಂದ 20 ಸೆಕ್ಟರ್ಗಳಲ್ಲಿ ಪ್ರತಿಯೊಂದು ಸೆಕ್ಟರ್ ಆಫೀಸರ್ಸ್ ಜೊತೆ 3 EVM ಸೆಟ್ಗಳನ್ನ ನಾವು ಅವ್ರಿಗೆ ನೀಡ್ತಾ ಇದ್ದೀವಿ. ಅಂಡ್ ಈ ಸೆಕ್ಟರ್ ಆಫೀಸರ್ಸ್ ಅವರ ಒಬ್ರು ಪೊಲೀಸ್ ಸಿಬ್ಬಂದಿ ಜೊತೆನೇ ಇರ್ತಾರೆ. ಅಂಡ್ ಅವ್ರ ಜೊತೆ ಇರುವಂತಹ EVM set ಏನಿದೆ ಅದರ ಮೇಲೆ ರಿಸರ್ವ್ ಅಂತ ಕೂಡ ನಾವು ಬರ್ದಿರ್ತೀವಿ. ಸೊ ಎಲ್ಲೆಲ್ಲಿ ಮತದಾನದ ಪ್ರಕ್ರಿಯೆ ಟೈಮಲ್ಲಿ EVM ಯಂತ್ರ ವಿಫಲವಾಗ್ತದೆ, ಇಮಿಡಿಯೇಟ್ಲಿ ಸೆಕ್ಟರ್ ಆಫೀಸರ್ಸ್ ಅದನ್ನ ರೀಪ್ಲೇಸ್ ಮಾಡ್ಲಿಕ್ಕೆ ಎಲ್ಲ ಕ್ರಮ ಕೈಗೊಳ್ತಾರೆ. ಸಲಹೆ ಮಾಡಿದ್ದೀವಿ. ನಂಬರ್ EVMs ಇರುವಂತದ್ದು 1853 ನಮ್ಮ ಜಿಲ್ಲೆಯಲ್ಲಿ, 2203 ಎಂಟೈರ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ. ಪ್ರತಿಯೊಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಒಂದೊಂದು EVM ಇದೆ. ಅದಲ್ದಿರ 170 ಸೆಕ್ಟರ್ ಆಫೀಸರ್ಗಳಿದ್ದಾರೆ. ಸೆಕ್ಟರ್ ಆಫೀಸರ್ಸ್ ಅಂದ್ರೆ ಸೆಕ್ಟರ್ಸ್ ಇದಾವೆ. ಈ 170 ಸೆಕ್ಟರ್ಸ್ಗೆ 3 ಪಟ್ಟು, ಸೊ 540 EVM ಸೆಟ್ಗಳನ್ನ ನಾವು ಅವ್ರಿಗೆ ಕೊಟ್ಟಿದ್ದೀವಿ. 540
ಎಕ್ಸ್ಟ್ರಾ.